ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Ashwini Gowda ಅವ್ರಿಗೆ ಮೋಸ ಆಗಿದೆ ಅಂತ ಹೇಳಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ಗಳನ್ನ ಮಾಡಿ ಹಾಕ್ತಿದ್ದಾರೆ. ಲೈಕ್ ಅಶ್ವಿನಿ ಗೌಡ ಅವರು ಗೇಮ್ ಆಡ್ತಿದ್ರು, ಗೇಮಲ್ಲಿ ವಿನ್ ಆಗ್ತಿದ್ರು ಅಂತ ಹೇಳಿ ಅವ್ರಿಗೆ ಯಾವ ಒಂದು ಬೇಸಿಸ್ ಮೇಲೆ ಅನಿಸ್ತಿತ್ತೋ ಗೊತ್ತಿಲ್ಲ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡೋದಕ್ಕೆ. ಆ್ಯಂಡ್ ನನ್ನ ಪ್ರಕಾರ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದು ನಿಜವಾಗ್ಲೂ ಖುಷಿ ಆಯಿತು. ಯಾಕೆ ಅಂತಂದರೆ ಅಶ್ವಿನಿ ಗೌಡ ಅವರು ಆ ಒಂದು ಗೇಮಲ್ಲಿ ವಿನ್ ಆಗುವಂತಹ ಯಾವುದೇ ಚಾನ್ಸಸ್ ಕೂಡ ಇರಲಿಲ್ಲ. ಇನ್ನು ಆ ಪಜಲ್ ಗೇಮಲ್ಲಿ ಸ್ಟಾರ್ಟಿಂಗ್ ಒಂದು ಎರಡನೇ ಲೈನಲ್ಲೋ ಏನೋ ಇದ್ರು ಅಷ್ಟೇ, ಅಲ್ಲೇ ತುಂಬ ಕನ್ಫ್ಯೂಷನ್ಸನ್ನು ಮಾಡ್ಕೊಂಬಿಟ್ಟಿದ್ರು ಅಶ್ವಿನಿ ಗೌಡ ಅವರು. ಬಟ್ ಧನುಷ್ ಗೌಡ ಅವರು ಆಲ್ಮೋಸ್ಟ್ ಗೇಮನ್ನು ಫಿನಿಶ್ ಮಾಡಿಬಿಟ್ಟಿದ್ರು. ಅಕಸ್ಮಾತ್ ಏನಾದರೂ ಅವ್ರು ಮಾಡಿರುವಂತಹ ಮಿಸ್ಟೇಕು ಅಲ್ಲೇ ಗೊತ್ತಾಗಿ ರಾಶಿಕಾ ಅವ್ರು ಏನಾದರೂ ಅವ್ರನ್ನ ಪಾಸ್ ಮಾಡಿದಿದ್ರೆ ಜಸ್ಟ್ ಟೆನ್ ಸೆಕೆಂಡ್ ಅಷ್ಟೇ ಪಾಸ್ ಆಗ್ತಿದ್ದಿದ್ದು. ಆ ಟೆನ್ ಸೆಕೆಂಡ್ ಅಷ್ಟರಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಏನು ಆಟನ ಕಂಪ್ಲೀಟ್ ಮಾಡಿಬಿಡ್ತಿರ್ಲಿಲ್ಲ. ಟೆನ್ ಸೆಕೆಂಡ್ ಪಾಸ್ ಆದಮೇಲೆ ಧನುಷ್ ಅವರು ಕರೆಕ್ಟಾಗಿ ಜೋಡಿಸ್ಕೊಂಡು ಆಟನ ಫಿನಿಶ್ ಮಾಡ್ತಿದ್ರು. ಇನ್ನು ಒಂದು ನಿಮಿಷದಲ್ಲಿ ಧನುಷ್ ಅವ್ರ ಆಟನ ಫಿನಿಶ್ ಮಾಡುವಂಥ ಎಲ್ಲ ಟ್ಯಾಲೆಂಟ್ ಧನುಷ್ ಅವ್ರಿಗೆ ಇತ್ತು. ಬಟ್ ಇನ್ನೊಂದು ಐದು ನಿಮಿಷ ಕೊಟ್ಟಿದ್ರು ಸಹ ಅಶ್ವಿನಿ ಗೌಡ ಅವ್ರಿಗೆ ಆ ಪಜಲನ್ನು ಫಿನಿಶ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಬಟ್ ನಿನ್ನೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಆದಮೇಲೆ ಧನುಷ್ ಅವರು ಕ್ಯಾಪ್ಟನ್ ಅಂತ ಹೇಳಿ ಮನೆಯವರೆಲ್ಲ ಸೆಲೆಕ್ಟ್ ಮಾಡಿದ್ಮೇಲೆ ಅಶ್ವಿನಿ ಗೌಡ ಅವರು ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡ್ತಾರೆ. ಧನುಷ್ ಅವ್ರ ಹತ್ರ ಬಂದ್ಬಿಟ್ಟು, ನಿಮ್ಮ ಮನಸ್ಸಾಕ್ಷಿನ ನೀವು ಕೇಳ್ಕೊಳ್ಳಿ, ನಿಮ್ಮ ಮನಸ್ಸಾಕ್ಷಿ ನೀವು ಕರೆಕ್ಟಾಗಿ ಗೆದ್ದ ಗೆದ್ದಿದ್ದೀರಾ ಅಂತ ಅನ್ಸಿದ್ರೆ ಓಕೆ ಫೈನ್ ಅಂತ ಹೇಳಿ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ. ಅಶ್ವಿನಿ ಮೇಡಮ್ ಸಾರಿ ಅಂತ ಹೇಳಿ ಧನುಷ್ ಅವ್ರ ಕೈ ಕೊಡೋದಕ್ಕೆ ಹೋಗ್ತಾರೆ. It's okay Dhanu, it's okay Dhanu, ಈ ರೀತಿ ಆಡಿ ಗೆಲ್ಬೇಕಾಗಿತ್ತಾ, ಈ ರೀತಿ ಆಡಿ ನೀನು ಕ್ಯಾಪ್ಟನ್ ಆಗಬೇಕಾಗಿತ್ತಾ ಅಂತ ಹೇಳಿ ಹೋಗಿ ಧನುಷ್ ಅವ್ರ ಹತ್ರ ಹೇಳ್ತಾರೆ. ಈ ರೀತಿ ಆಡಿ ಅಂತಂದ್ರೆ ಅವ್ರೇನು ಬೇಕು ಬೇಕು ಅಂತ ಮೋಸ ಮಾಡಿ ಆಡ್ಲಿಲ್ಲ. ನನ್ನ ಪ್ರಕಾರ ಏನೋ ಆಡುವಂತಹ ಭರದಲ್ಲಿ ಗೆಲ್ಲುವಂತಹ ಭರದಲ್ಲಿ ಮಿಸ್ಟೇಕ್ಸ್ ಆಯಿತು, ಅದನ್ನು ಉಸ್ತುವಾರಿಗಳು ನೋಡ್ಕೋಬೇಕಾಗಿತ್ತು. ಉಸ್ತುವಾರಿಗಳು ಕೂಡ ಎಲ್ಲೋ ಒಂದು ಕಡೆ ಎಡವಿದ್ರು ಆ್ಯಂಡ್ ಕಂಟೆಸ್ಟೆಂಟ್ಗಳು ಕೂಡ ಎಲ್ಲೋ ಒಂದು ಕಡೆ ಎಡವಿದ್ರು. ಎಸ್, ಅಶ್ವಿನಿ ಮೇಡಮ್ ಅವರು ಹೇಳಿದಂತಹ ಪಾಯಿಂಟ್ಸ್ಗಳು ಕರೆಕ್ಟು. ಕಂಪ್ಲೀಟ್ ಜವಾಬ್ದಾರಿ ಉಸ್ತುವಾರಿ ಮೇಲೇ ಇರೋದಿಲ್ಲ, ನಾವು ಆಡ್ತಿರುವಂತಹ ಕಂಟೆಸ್ಟೆಂಟ್ ಮೇಲೇನೂ ಕೂಡ ಜವಾಬ್ದಾರಿ ಅನ್ನೋದು ಇರುತ್ತೆ. ರೂಲ್ಸ್ ಬ್ರೇಕ್ ಮಾಡ್ದಿರಾ ಆಡಬೇಕಾಗಿರೋದು ನಮ್ಮ ಒಂದು ಜವಾಬ್ದಾರಿ ಅಂತ ಹೇಳಿ ಅಶ್ವಿನಿ ಮೇಡಮ್ ಅವ್ರು ಕರೆಕ್ಟ್ ಪಾಯಿಂಟನ್ನೇ ಹೇಳಿದ್ದಾರೆ. ರೂಲ್ಸ್ ಬ್ರೇಕ್ ಆದಾಗ ಉಸ್ತುವಾರಿ ಏನಾದರೂ ಹತ್ತು ಸೆಕೆಂಡ್ ಪಾಸ್ ಕೊಟ್ಟಿದ್ರೂ ಸಹ ಅಲ್ಲಿ ನಮ್ಮ ಧನುಷ್ ಅವರೇ ವಿನ್ ಆಗ್ತಿದ್ರೆ ಹೊರತು ಅಶ್ವಿನಿ ಗೌಡ ಅವ್ರು ಖಂಡಿತವಾಗ್ಲೂ ವಿನ್ ಆಗ್ತಿರ್ಲಿಲ್ಲ ಅನ್ನೋದು ಅವ್ರಿಗೂ ಸಹ ಗೊತ್ತಿದೆ. ಸೊ ಆದರೂ ಕೂಡ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಾನೆ ಇದ್ದಾರೆ. ಲೈಕ್ ನನಗೆ ಮೋಸ ಆಯಿತು ಅನ್ನೋ ರೀತಿ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಾನೆ ಇದ್ದಾರೆ. ಆ್ಯಂಡ್ ಅವರ ಫ್ಯಾನ್ಸ್ಗಳು ಸಹ ಅದೇ ರೀತಿ ಬಿಹೇವ್ ಮಾಡ್ತಿದ್ದಾರೆ. ಲೈಕ್ ಅಶ್ವಿನಿ ಗೌಡ ಅವ್ರಿಗೆ ಚಾನ್ಸ್ ಸಿಗಬೇಕಾಗಿತ್ತು, ಲಾಸ್ಟ್ ಕ್ಯಾಪ್ಟನ್ಸಿ ಆಗಿರೋದ್ರಿಂದ ಚಾನ್ಸ್ ಸಿಗಬೇಕಾಗಿತ್ತು ಅಂತ ಹೇಳಿ ಅವರು ಸಹ ಅದೇ ರೀತಿ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಿದ್ದಾರೆ. ನನ್ನ ಪ್ರಕಾರ ಲೈಕ್ ಏನು ಅಂತಂದರೆ ಜಸ್ಟ್ ಒಂದು ಕ್ಯಾಪ್ಟನ್ಸಿದು ಆಗ್ಬಿಟ್ಟಿದ್ದಿದ್ರೆ ಧನುಷ್ ಅವ್ರು ಆಲ್ರೆಡಿ ಎರಡು ಸತಿ ಕ್ಯಾಪ್ಟನ್ ಆಗಿದ್ದಾರೆ, ಬಿಟ್ಟು ಕೊಟ್ಬಿಡ್ತಿದ್ರೇನೋ, ನಾನು ಲೈಕ್ ಫೇರಾಗಿ ಆಡಿಲ್ಲ ಸರಿ ಓಕೆ ತಗೊಳ್ಳಿ ಅಂತ ಹೇಳಿ ಬಿಟ್ಟು ಕೊಟ್ಬಿಡ್ತಿದ್ರೇನೋ. ಬಟ್ ಧನುಷ್ ಅವ್ರಿಗೆ ಇದು ಈ ವಾರ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಒಂದು ಡೈರೆಕ್ಟ್ ಫಿನಲಿಸ್ಟ್ ಆಗ್ತಾರೆ, ಫಸ್ಟ್ ಫಿನಾಲೆಗೆ ಹೋಗುವಂತಹ ಕಂಟೆಸ್ಟೆಂಟ್ ಆಗ್ತಾರೆ. ಆ್ಯಂಡ್ ಯಾವುದೇ ಒಂದು ಕಾರಣಕ್ಕೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ಚಾನ್ಸಸ್ಸು ಇನ್ನು ಧನುಷ್ ಅವ್ರಿಗೆ ಇರೋದಿಲ್ಲ. ಡೈರೆಕ್ಟ್ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ ಅಂತಂದಾಗ ಎಲ್ಲರೂ ಕೂಡ ಸ್ವಲ್ಪ ಸ್ವಾರ್ಥದಿಂದನೇ ಯೋಚನೆ ಮಾಡಬೇಕಾಗುತ್ತೆ. ಆ್ಯಂಡ್ ಅಂತಹ ಕೆಟ್ಟ ರೀತಿಯಾದಂತಹ ಸ್ವಾರ್ಥ ಧನುಷ್ ಅವರಲ್ಲಿ ನನಗೇನು ಕಾಣಿಸಿಲ್ಲ. ಯಾಕೆ ಅಂತಂದರೆ ನಾನು ಅವಾಗಲೇ ಹೇಳ್ದಂಗೆ ಧನುಷ್ ಅವ್ರದ್ದು ಆಟ ಆಲ್ಮೋಸ್ಟ್ ಫಿನಿಶ್ ಆಗಿತ್ತು. ಅವ್ರು ಸ್ಟಾರ್ಟಿಂಗಲ್ಲೇ ಮಿಸ್ಟೇಕ್ಸನ್ನು ಮಾಡಿಕೊಂಡು ಬಂದು ಆಟನ ವಿನ್ ಆಗಿದ್ದಿದ್ರೆ ಖಂಡಿತವಾಗ್ಲೂ ಅಶ್ವಿನಿ ಅವ್ರಿಗೆ ಒಂದು ಮೋಸ ಆಯಿತು ಅಂತ ಹೇಳ್ಬೋದಾಗಿತ್ತು. ಬಟ್ ಧನುಷ್ ಅವರು ಲಾಸ್ಟ್ ಎಂಡಿಂಗಲ್ಲಿ ತೆಗೆಯುವಾಗ, ಆ ಸ್ಲೈಡಿಂಗಲ್ಲಿ ತೆಗೆಯುವಾಗ ಸ್ವಲ್ಪ ಸ್ಲೈಡ್ ಮಾಡ್ಕೊಂಡು ತೆಗೆದಿದ್ದಾರೆ ಅಷ್ಟೇ ಎಂಡಿಂಗಲ್ಲಿ. ಬಟ್ ಅಶ್ವಿನಿ ಅವ್ರು ಇನ್ನೂ ಆಟನ ಶುರು ಮಾಡಿದರು ಅಷ್ಟೇ, ಪಜಲ್ ಗೇಮ್ನ ಶುರು ಮಾಡಿದರು. ಅವ್ರು ತೆಗಿಬೇಕಾದ್ರೆ ಲೈಕ್ ಫಿನಿಶ್ ಮಾಡಬೇಕಾದ್ರೆ ಅವರು ಮಿಸ್ಟೇಕ್ ಮಾಡಿದ್ದಷ್ಟೇ. ಆ ಮಿಸ್ಟೇಕನ್ನು ಕನ್ಸಿಡರ್ ಮಾಡಿನೂ ಕೂಡ ಏನೋ ಒಂದು ಪಾಸ್ ಕೊಟ್ಟು ಮಾಡ್ಕೊಂಡು ಹೋಗಿದ್ದಿದ್ರೆ ಖಂಡಿತವಾಗ್ಲೂ ಅಲ್ಲಿ ಧನುಷ್ ಅವರೇ ಗೆಲ್ತಿದ್ದಿದ್ದು. ಬಟ್ ಈ ಪಾಯಿಂಟನ್ನು ಯಾರೂ ಸಹ ಹೇಳಲಿಲ್ಲ. ಲೈಕ್ ನಾನು ಪಾಸ್ ಕೊಟ್ಟು ಆಡಿದ್ದಿದ್ರು ಸಹ ಅದು ಧನುಷ್ ಅವರೇ ವಿನ್ ಆಗ್ತಿದ್ದಿದ್ದು, ಬಟ್ ಅಶ್ವಿನಿ ಅವ್ರು ವಿನ್ ಆಗ್ತಿರ್ಲಿಲ್ಲ. ಯಾಕಂದರೆ ತುಂಬಾ ಕನ್ಫ್ಯೂಷನ್ಸಲ್ಲಿದ್ದರು. ಬರಬೇಕಾದ್ರೇ ಲೈಕ್ ಪಜಲ್ ಗೇಮ್ ಸ್ಟಾರ್ಟ್ ಆಗಿದ ತಕ್ಷಣವೇ ಬಂದು ಎಲ್ಲ ಗಜಬಿಜಿ ಮಾಡಾಕ್ಬಿಟ್ರು ಆ ಬೋರ್ಡ್ ಮೇಲೆ ಅಂತ ಹೇಳ್ಬೋದು. ಆವಾಗ ಗಿಲ್ಲಿಯವರು ಕೂಡ ಬಂದು ಸರ್ವ್ ಮಾಡಿದ್ರು, ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಅಂತ ಹೇಳಿ ಗಿಲ್ಲಿಯವರೇ ಪಜಲ್ಸ್ಗಳನ್ನ ಸರ್ವ್ ಮಾಡಿಕೊಟ್ರು ಅಂತ ಹೇಳ್ಬೋದು. ಸೊ ಅದೇ ರೀತಿ ರಾಶಿಕಾ ಕೂಡ ಉಸ್ತುವಾರಿ ಕರೆಕ್ಟಾಗಿ ಮಾಡಿಬಿಟ್ಟಿದ್ದಿದ್ರೆ, ಧನು ನೀನು ಹಿಂಗೆ ಬಂದೆ ಹಿಂಗೆ ಬರಬಾರ್ದು ಧನು ಅಂತ ಹೇಳ್ಬಿಟ್ಟಿದ್ದಿದ್ರೆ ಅವರು ಕರೆಕ್ಟಾಗಿ ಆಟನ ಆಡ್ಕೊಂಡು ಹೋಗ್ತಿದ್ರು. ಆ್ಯಂಡ್ ಅಶ್ವಿನಿ ಗೌಡ ಅವ್ರು ಅಲ್ಲಿ ಮಿಸ್ಟೇಕ್ ಮಾಡಿದಾಗ ಗಿಲ್ಲಿ ಅವ್ರು ಯಾವುದೇ ರೀತಿಯಾದಂತಹ ಪಾಸನ್ನು ಕೊಡಲಿಲ್ಲ. ಈ ಕಡೆ ರಾಶಿಕಾ ಅವರು ಕೂಡ ಧನುಷ್ ಅವ್ರು ಏನಾದ್ರು ಮಿಸ್ಟೇಕ್ಸ್ ಮಾಡಿದಾಗ ಪಾಸ್ ಕೊಡ್ದಿರೋ ಅವ್ರಿಗೆ ಅವರ ಮಿಸ್ಟೇಕ್ಸನ್ನು ಹೇಳ್ಬೋದಾಗಿತ್ತು ಅಥವಾ ಪಾಸ್ ಕೊಡ್ಬೋದಾಗಿತ್ತು. ಪಾಸ್ ಕೊಟ್ಟಿದ್ರು ಸಹ ಧನುಷ್ ಅವರೇ ಗೆಲ್ತಿದ್ದಿದ್ದು. ಸೊ ನನ್ನ ಪ್ರಕಾರ ಧನುಷ್ ಅವ್ರು ಕ್ಯಾಪ್ಟನ್ ಆಗಿರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಮಿಸ್ಟೇಕ್ ಇಲ್ಲ. ಆ್ಯಂಡ್ ಕಂಟೆಸ್ಟೆಂಟ್ಗಳು ಕರೆಕ್ಟಾಗಿ ಹೋ ಡಿಸಿಷನ್ನ ತೊಗೊಂಡಿದ್ದಾರೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ರಘು ಅವ್ರು ಕೊಟ್ಟಂತಹ ಡಿಸಿಷನ್ನು, ನಾನೊಬ್ಬ ಸ್ಪೋರ್ಟ್ಸ್ ಪರ್ಸನ್ ಆಗಿ ಲೈಕ್ ಯಾರಾದರೂ ರೂಲ್ಸ್ ಬ್ರೇಕ್ ಮಾಡಿ ವಿನ್ ಆಗಿದ್ದಾರೆ ಅಂದರೆ ನಾನು ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಅಶ್ವಿನಿ ಅವ್ರಿಗೆ ನಾನು ನನ್ನ ವೋಟಿಂಗ್ಸನ್ನು ಕೊಡ್ತೀನಿ ಅಂತ ಹೇಳಿ ರಘು ಅವರು ಅಶ್ವಿನಿ ಪರ ನಿಂತ್ಕೊಂಡ್ರು. ಬಟ್ ನಾಲ್ಕು ಜನ ಕಂಟೆಸ್ಟೆಂಟು ಧನುಷ್ ಅವ್ರ ಪರ ನಿಂತ್ಕೊಂಡ್ರು. ಅವ್ರು ಕೊಟ್ಟಂತಹ ರೀಸನ್ಸ್ ಅಂದರೆ, ಒಂದಿಬ್ಬರು ಕಂಟೆಸ್ಟೆಂಟ್ ರೀಸನ್ಸ್ ಏನು ಕೊಟ್ಟರು ಅಂತಂದರೆ, ಲೈಕ್ ರಾಶಿಕಾ ಅವರು ಒಂದು ಜವಾಬ್ದಾರಿ ಕೂಡ ಆಗಿತ್ತು, ಉಸ್ತುವಾರಿಗಳು ಮಾಡಿರುವಂತಹ ತಪ್ಪಿಗೆ ಕಂಟೆಸ್ಟೆಂಟ್ನ ನಾವು ಬ್ಲೇಮ್ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಧನು ಅವ್ರಿಗೆ ಪಾಯಿಂಟ್ಸನ್ನು ಕೊಟ್ಟರು. ಆ್ಯಂಡ್ ಇನ್ನೊಂದಿಬ್ಬರು ಕಂಟೆಸ್ಟೆಂಟು ಲೈಕ್ ನಾವು ಇಷ್ಟೂ ದಿವಸ ಆಡಿರೋದನ್ನು ಸಹ ಕನ್ಸಿಡರ್ ಮಾಡ್ಕೋತಿದ್ದೀವಿ, ಜಸ್ಟ್ ಇದೊಂದೇ ಟಾಸ್ಕ್ ಅಂತ ಅಲ್ಲ, ಧನು ತುಂಬ ಚೆನ್ನಾಗಿ ಇಷ್ಟು ದಿವಸದಿಂದ ಟಾಸ್ಕ್ಗಳನ್ನು ಆಡ್ಕೊಂಬಂದಿದ್ದಾನೆ, ಅವನ ಎಫರ್ಟ್ಸ್ಗಳನ್ನು ನಾವು ನೋಡಿದ್ದೀವಿ, ಸೊ ಅದಕ್ಕೋಸ್ಕರ ಧನುಷ್ಗೆ ಕೊಡ್ತೀನಿ ಅಂತ ಹೇಳಿ ಈ ಒಂದು ರೀಸನನ್ನು ಇಟ್ಕೊಂಡು ಧನುಷ್ ಅವ್ರಿಗೆ ಪಾಯಿಂಟನ್ನು ಕೊಟ್ಟರು. ಸೊ ಓವರ್ ಆಲ್ ಕ್ಯಾಪ್ಟನ್ ಆಗಿದ್ದು ಧನುಷ್ ಅವರು. ಕ್ಯಾಪ್ಟನ್ ಆದಮೇಲೂ ಕೂಡ ಲೈಕ್ ಅಶ್ವಿನಿ ಅವ್ರು ಬಂದು ಹೇಳ್ತಿದ್ದಿದ್ದು ತುಂಬಾ ಒಂಥರ ಲೈಕ್ ವೈಯಕ್ತಿಕವಾಗಿ ಅವರು ಮನ್ಸಿಗೆ ತೊಗೊಂಡು ತುಂಬ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಿದ್ರು ಅಂತ ಅನಿಸ್ತಿತ್ತು ನನಗೆ. ಆ್ಯಕ್ಚುಲಿ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಇಂತಹ ವಿಚಾರಗಳಲ್ಲಿ ಬಿಗ್ ಬಾಸ್ ಎಂಟ್ರಿ ಆಗೋದಿಲ್ಲ, ಸೊ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳೇ ನಿರ್ಧಾರಗಳನ್ನ ತಗೋಬೇಕು, ಒಮ್ಮತದ ಡಿಸಿಷನ್ ಕೊಡಿ ಅಂತ ಹೇಳಿ ಕಂಟೆಸ್ಟೆಂಟ್ಗಳ ಮೇಲೆ ನಿಮ್ಮ ಒಂದು ಅಭಿಪ್ರಾಯಗಳು ಏನೇನಿದೆ ತಿಳಿಸಿ ಅಂತ ಹೇಳಿ ಅದ್ರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ ಅಂತ ಹೇಳಿ ಬಿಗ್ ಬಾಸ್ ಅವ್ರು ಹೇಳಿದಾಗ ಅಶ್ವಿನಿ ಗೌಡ ಅವ್ರು ಅಲ್ಲೇ ಶುರು ಮಾಡಿರ್ತಾರೆ ಅಳೋದಕ್ಕೆ. ಲೈಕ್ ಎಮೋಷ್ನಲಿ ಎಲ್ಲರನ್ನೂ ಬ್ಲ್ಯಾಕ್ ಮೇಲ್ ಮಾಡಿಬಿಡ್ಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡೇ ಈ ರೀತಿ ಮಾಡ್ತಿದ್ದಾರೆ ಅಂತ ನನ್ಗೆ ಖಂಡಿತವಾಗ್ಲೂ ಅನ್ನಿಸ್ತಿತ್ತು. ಅಲ್ಲೇ ಶುರು ಮಾಡ್ತಾರೆ ಬಿಗ್ ಬಾಸ್ ಅವ್ರು ಹೇಳ್ತಿರ್ತಾರಲ್ಲ ಕಂಟೆಸ್ಟೆಂಟ್ಗಳು ಡಿಸಿ ಡಿಸೈಡ್ ಮಾಡಬೇಕು ಅಂತ, ಆವಾಗಲೇ ಬಂದ್ಬಿಡುತ್ತೆ ಅವ್ರಿಗೆ ಕಣ್ಣಲ್ಲಿ ಕಣ್ಣಲ್ಲಿ ನೀರು ಬರ್ತಿರುತ್ತೆ, ಹಿಂಗೆ ಉಜ್ಕೊಳ್ಳೋದು ಎಲ್ಲ ಮಾಡ್ತಿರ್ತಾರೆ.
ಲೈಕ್ ಎಮೋಷ್ನಲ್ ಆಗಾದರೂ ಇವ್ರು ನನಗೆ ಓಟ್ ಹಾಕಬೇಕು ಅಂತೇಳಿ. ಯಾಕಂದರೆ ಅವ್ರಿಗೆ ಗೊತ್ತು ಸಾಕಷ್ಟು ಜನ ಅಲ್ಲಿ ಧನುಷ್ ಅವರ ಫೇವ್ರೆಟ್ ಕಂಟೆಸ್ಟೆಂಟ್ಗಳೇ ಇರೋದು. ಸೊ ಧನುಷ್ ಅವ್ರಿಗೆ ವೋಟಿಂಗ್ಸ್ ಜಾಸ್ತಿ ಬೀಳುತ್ತೆ ಅನ್ನೋದು ಗೊತ್ತು. ಸೊ ಹೇಗಾದರೂ ಮಾಡಿ ಒಂದು ಎಮೋಷ್ನಲ್ ಬ್ಲ್ಯಾಕ್ಮೇಲಿಂದ ಆದರೂ ನಾನು ಅವ್ರನ್ನ ನನ್ನ ಕಡೆ ಸೆಳ್ಕೋಬೇಕು ಅನ್ನುವಂತಹ ಒಂದು ಪ್ರಯತ್ನನ ಮಾಡಿದ್ರು. ಅದಾಗಲಿಲ್ಲ. ಅದಾಗದೇ ಇದ್ದಂತಹ ಟೈಮಲ್ಲಿ ಧನುಷ್ ಅವ್ರಿಗೆ ಈ ರೀತಿ ಎಮೋಷ್ನಲಿ ಡ್ಯಾಮೇಜ್ ಮಾಡೋದಕ್ಕೆ ಶುರು ಮಾಡಿದ್ರು. ಈ ರೀತಿ ನೀನು ಗೆಲ್ಲಬೇಕಾಗಿತ್ತಾ, ಈ ರೀತಿ ನೀನು ಕ್ಯಾಪ್ಟನ್ ಆಗಬೇಕಾಗಿತ್ತಾ, ನಿನ್ನ ಮನಸ್ಸಾಕ್ಷಿಗೆ ಕೇಳ್ಕೊ, ನೀನು ಕರೆಕ್ಟಾಗಿ ಕ್ಯಾಪ್ಟನ್ ಆಗಿದ್ದೀನಿ ಅಂತ ಅನಿಸ್ತಿದ್ಯಾ ಅಂತ ಹೇಳಿ ನಿನ್ನ ಮನಸ್ಸಾಕ್ಷಿ ನೀನೇ ಕೇಳ್ಕೊ ಅಂತ ಹೇಳಿ ಹೇಳಿದ್ರು. ಆ್ಯಂಡ್ ನನ್ನ ಪ್ರಕಾರ ಏನು ಅಂತಂದರೆ ಇನ್ನೊಂದು ರೀ ಗೇಮನ್ನು ಸಹ ಆಡಿಸ್ಬೋದಾಗಿತ್ತು. ರೀ ಗೇಮ್ ಆಡಿಸಿದ್ರು ಸಹ ಪಜಲ್ ಗೇಮಲ್ಲಿ ನಾನು ವೀಕು ನಾನು ವೀಕು ಅಂತ ಹೇಳುವಂತಹ ಅಶ್ವಿನಿ ಗೌಡ ಅವರು ಖಂಡಿತವಾಗ್ಲೂ ಗೆಲ್ತಿರ್ಲಿಲ್ಲ. ಅಲ್ಲೂ ಸಹ ಧನುಷ್ ಅವರೇ ವಿನ್ ಆಗ್ತಿದ್ದಿದ್ದು ರೀ ಗೇಮ್ ಆಡಿಸಿದಾಗ. ಬಟ್ ಇವಾಗ ಈ ಫಿನಾಲೆ ಟಾಸ್ಕ್ ಅಂತ ಬಂದಾಗ ಅದನ್ನು ಎರಡೆರಡು ಸತಿ ಆಡಿಸಿರೋದು, ಏನೋ ಮಿಸ್ಟೇಕ್ಸ್ ಮಾಡಿದ್ರು ಅಂತ ಹೇಳಿ ಅದನ್ನು ಗೇಮ್ನೇ ಚೇಂಜ್ ಮಾಡಿಕೊಟ್ಟಿರೋದು, ಇದೆಲ್ಲವೂ ಸಹ ಬಿಗ್ ಬಾಸ್ ಮನೆಯಲ್ಲಿ ಯಾವತ್ತೂ ಸಹ ನಡೆದಿಲ್ಲ ಆ್ಯಂಡ್ ನೆನ್ನೆನೂ ಸಹ ನಡೆದಿಲ್ಲ. ಕಂಟೆಸ್ಟೆಂಟ್ ಮೇಲೆ ಡಿಪೆಂಡ್ ಮಾಡಿದ್ರು. ಕಂಟೆಸ್ಟೆಂಟ್ಗಳು ಏನೇನು ಡಿಸೈಡ್ ಮಾಡ್ತಾರೋ ಅವರ ವೋಟಿಂಗ್ಸ್ ಯಾರಿಗೆ ಜಾಸ್ತಿ ಬರುತ್ತೋ ಆ ಒಂದು ಮಾನದಂಡದ ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಅನ್ನೋದು ಡಿಸೈಡ್ ಆಯಿತು. ಧನುಷ್ ಅವ್ರು ಕ್ಯಾಪ್ಟನ್ ಆದರು. ಆ್ಯಂಡ್ ನನಗಂತೂ ಇದು ಫೇರ್ ಡಿಸಿಷನ್ ಅಂತಲೇ ಅನಿಸಿದ್ದು. ಅಶ್ವಿನಿ ಗೌಡ ಅವ್ರಿಗೆ ಯಾರ್ಯಾರು ಕ್ಯಾಪ್ಟನ್ ಆಗಬೇಕಾಗಿತ್ತು ಆ್ಯಂಡ್ ಯಾಕೆ ಕ್ಯಾಪ್ಟನ್ ಆಗಬೇಕಾಗಿತ್ತು, ಅಶ್ವಿನಿ ಗೌಡ ಅವ್ರಿಗೆ ಮೋಸ ಆಯಿತು ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ಯಾಕೆ ಮೋಸ ಆಯಿತು, ಅಶ್ವಿನಿ ಗೌಡ ಅವ್ರು ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದರೂ ಚಾನ್ಸ್ ಇತ್ತ ವಿನ್ ಆಗೋದಕ್ಕೆ ಅಂತ ನಿಮ್ಗೆ ಅನಿಸುತ್ತಾ? ಏನಕ್ಕೆ ಅಶ್ವಿನಿ ಗೌಡ ಅವ್ರು ಸೋತ್ರೂ ಸಹ ಅವ್ರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳ್ತಿದ್ದೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನುಷ್ ಅವ್ರು ಅಕಸ್ಮಾತ್ ಏನಾದರೂ ರೂಲ್ಸ್ ಬ್ರೇಕ್ ಮಾಡ್ತೀರಾ ಆಡಿದಿದ್ರೆ ನಾನು ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗ್ತಿದ್ನೇನೋ ಅಂತ ಹೇಳ್ತಿದ್ದಾರೆ. ನಾನು ಖಂಡಿತವಾಗ್ಲೂ ವಿನ್ ಆಗ್ತಿದ್ದೆ ಅಂತ ಹೇಳಿ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ. ಇನ್ನು ಬೇರೆ ಕಂಟೆಸ್ಟೆಂಟ್ಗಳು ಇವ್ರು ಸೋತಿದ್ದಾರೆ ಅಂತಂದಾಗಲೂ ಹೋಗಿ ಇವ್ರಿಗೆ ನೀವು ಕ್ಯಾಪ್ಟನ್ ಆಗಿ ಅಂತ ಹೇಳಿ ಕ್ಯಾಪ್ಟನ್ಶಿಪ್ ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ? ಸೊ ನನ್ನ ಪ್ರಕಾರ ಧನುಷ್ ಅವ್ರು ಕ್ಯಾಪ್ಟನ್ ಆಗಿರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಮೋಸ ಇಲ್ಲ ಅಂತ ನಂಗೆ ಅನಿಸುತ್ತೆ. ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you, take care, bye bye.
Take care. Bye bye.